Hi hello good morning, ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, Mamatha Manjunatha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್ ನಿಮಗೆ. ನಾವಿದು ಬುಧವಾರದ ಲಾಗು ಸ್ನೇಹಿತರೆ. ಬುಧವಾರ ಊರಿಗೆ ಹೋಗ್ತಾ ಇದ್ದೀವಿ, ಒಂದು ಊರಿಗೆ ಬೈಕಲ್ಲಿ ಹೋಗ್ತಾ ಇದ್ದೀವಿ ನಾನು ನಮ್ಮ ಮನೆಯವರು. ಈ ಊರು ದಾವಣಗೆರೆಯಿಂದ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ಹರಪನಹಳ್ಳಿ ತಾಲೂಕಲ್ಲಿ ಬರೋದು ಬಾಗಳಿ ಅಂತ. ಬಾಗ್ಲಿಗೆ ಹೋಗ್ತಾ ಇರೋದು ನಾವೀಗ. ತಿಂಡಿ ಪುಳಿಯೋಗರೆ ಮಾಡಿದ್ದೆ ಫ್ರೆಂಡ್ಸ್. ಪುಳಿಯೋಗರೆ ತಿಂದು ನನ್ನ ಮಗನ ಕಾಲೇಜಿಗೆ ಕಳಿಸಿ ನಾವೀಗ ಹೋಗ್ತಾ ಇದ್ದೀವಿ. ನೋಡಿ ಬಂದ್ವಿ ಬಾಗಿಲಿಗೆ. ಬಾಗಿಲಿಗೆ ಬಂದು ಅಲ್ಲಿ ಹಣ್ಣು ಕಾಯಿ ಎಲ್ಲ ತೊಗೊತಿದ್ದಾರೆ ನಮ್ಮ ಮನೆಯವರು. ನಾನು ಅಲ್ಲಿ ನಿಂತಿದ್ದೆ. ಆಮೇಲೆ ಈ ಬಾಗಳಿ ಊರಲ್ಲಿ ಕೈ ಕಾಲು ಎಲ್ಲ ಉಳುಕಿರುತ್ತಲ್ಲ, ಅಲ್ಲಿ ಔಷಧಿ ಕೊಡ್ತಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಔಷಧಿ ಮಾತ್ರ. ಅದನ್ನು ತೊಗೊಂಡ್ರೆ ಬೇಗ ವಾಸಿಯಾಗುತ್ತೆ. ಅದು ಹೆಸರುವಾಸಿಯಾಗಿದೆ ಬಾಗಳಿ ಅನ್ನೋ ಊರು. ಕೈ ಕಾಲು ಉಳುಕಿದ್ರೆ, ಆಮೇಲೆ ಬಿದ್ದಿದ್ರೆ ಕೈ ಕಾಲು ನೋವಾಗಿರುತ್ತಲ್ಲ, ಆಮೇಲೆ ಇದಕ್ಕೆಲ್ಲ ಔಷಧಿ ಕೊಡ್ತಾರೆ. ಈ ಬಾಗ್ಲಿಲಿ ಫೇಮಸ್ ಇದು ಔಷಧಿ ಕೊಡೋರು. ಇಲ್ಲಿ ಔಷಧಿ ತೊಗೊಂಡಿದ್ದಾರೆಲ್ಲ ತುಂಬ ಹುಷಾರಾಗಿದ್ದಾರೆ ಫ್ರೆಂಡ್ಸ್. ತುಂಬ ಜನ ಆರಾಮಾಗಿದ್ದಾರೆ. ಹೆಸರುವಾಸಿಯಾಗಿದೆ ಇದು ಬಾಗಳಿ ಅನ್ನೋ ಊರು. ಯಾರು ಕೇಳಿದರೂ ಹೇಳ್ತಾರೆ ಬಾಗಳಿ ಅಂತ. ಹಾಗಾಗಿ ಅಲ್ಲಿ ದೇವರಿದೆ, ನಮ್ಮ ಕಲ್ಲೇಶ್ವರ ಸ್ವಾಮಿ ಮೂಲ ದೇವರು ಇಲ್ಲಿದೆ. ಹಂಗಾಗಿ ಬಂದಿದ್ವಿ. ನಾವು ಬರದೆ ಒಂದು ಎರಡು ಮೂರು ವರ್ಷ ಆಗಿತ್ತು, ಹಂಗಾಗಿ ಬಂದ್ವಿ. ಇದು ಎರಡನೇ ಸರಿ ಬಂದಿರೋದು ನಾವು ಈ ಊರಿಗೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಕಾರು ವ್ಯಾನು ನಿಂತಿದೆಯಲ್ಲ, ಅಲ್ಲೇ ಕೊಡೋದು ಔಷಧಿ ಫ್ರೆಂಡ್ಸ್. ಅದೇ ತೋರಿಸಿದ್ದೀನಿ ಅಷ್ಟೇ, ಬಟ್ ನಾವು ಅಲ್ಲಿಗೆ ಹೋಗಲಿಲ್ಲ. ತುಂಬ ಜನ ಇದ್ದರು, ರಶ್ ಭಾಳ ಇತ್ತು. ಹಾಗಾಗಿ ನಾನೇನು ತೋರಿಸ್ಲಿಲ್ಲ, ಹೇಳಿದೆ ಅಷ್ಟೇ. ನೋಡಿ ಈಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅಲ್ಲಿ ಊರಿಂದ ಹೊರಗಡೆ ಬರುತ್ತೆ ದೇವಸ್ಥಾನ ಇದು. ಅಲ್ಲಿಗೀಗ ಹೋಗ್ತಾ ಇದ್ದೀವಿ. ಬಟ್ ತುಂಬ ಜನಕ್ಕೆ ಈ ದೇವರು ಇರೋದು ಗೊತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ಹೇಳ್ತಾ ಇದ್ದೀನಿ. ನಮ್ಮ ದಾವಣಗೆರೆ ಸುತ್ತಮುತ್ತ ಯಾರಿದ್ದೀರಾ ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಹೇಳ್ತಾ ಇದ್ದೀನಿ. ಬಾಗಳಿ ಊರಲ್ಲಿ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಯಾರು ನೋಡಿಲ್ಲ ಬಂದು ನೋಡ್ಕೊಂಡೋಗಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಪಕ್ಕದಲ್ಲೇ ಹೊಳೆ ಇದೆ, ನದಿ ಇದೆ, ಅದ್ರ ಪಕ್ಕದಲ್ಲೇ ರೋಡ್ ಇದೆ, ರೋಡ್ ಪಕ್ಕ ದೇವಸ್ಥಾನ ಇದೆ, ಸೂಪರಾಗಿದೆ ನೋಡಿ ಫ್ರೆಂಡ್ಸ್ ಇದೆ. ಅದು ಏರಿ ಮೇಲೆ ಹೋಗ್ತಾ ಇದ್ದೀವಿ. ಈ ಕಡೆ ನದಿ ಇದೆ, ಆ ಕಡೆ ರೋಡ್ ಇದೆ. ಇದೇ ನೋಡಿ ದೇವಸ್ಥಾನ. ಬಂದ್ವಿ, ಹತ್ರ ಬಂದ್ವಿ. ಊರಿಂದ ಏನಿಲ್ಲ ಅಂದರೂ ಒಂದು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್ ಇಲ್ಲಿ ದೇವಸ್ಥಾನಕ್ಕೆ ಬರಬೇಕು ಅಂದರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವಿದು ಎರಡನೇ ಸಲ ಬರ್ತಿರೋದು. ನೋಡಿ ಇಲ್ಲಿ ಹಾಕಿದರೆ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಮುಖ್ಯ ದ್ವಾರಕ್ಕೆ ದಾರಿ ಅಂತಿದೆ. ಬಟ್ ಈ ಕಡೆ ಇನ್ನೊಂದು ಗೇಟ್ ಇತ್ತು, ಅಲ್ಲಿ ನೋಡಿ ಹೋಗ್ತಾ ಇದ್ದೀವಿ, ಅದು ಕೆಳಗಡೆ ಬರೋದು, ಹಾಗಾಗಿ ಹೋಗ್ತಾ ಇದ್ದೀವಿ ನಡ್ಕೊಂಡು. ಈಗ ಇದರಲ್ಲೇ ಇಲ್ಲಿ ಒಳಗಡೆ ತೋರಿಸ್ತೀನಿ ನೋಡಿ ದೇವಸ್ಥಾನ ಯಾವ ಥರ ಇದೆ ಅಂತ ಮೇಲಿಂದ. ಸೂಪರಾಗಿದೆ ನೋಡಿ ಫ್ರೆಂಡ್ಸ್, ಹಳೆಯ ಕಾಲದ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂದರೆ ಮಾತ್ರ ಸೂಪರ್ ಇದೆ.
ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾವಿವತ್ತು ನಮ್ಮ ದೇವ್ರಿಗೆ ಬಂದಿದ್ದೀವಿ. ನಮ್ಮ ದೇವರು ಮೂಲ ಸ್ಥಾನ ಇದು, ಹಂಗಾಗಿ ಬಂದಿದ್ದೀವಿ. ಬುಧವಾರ ಬಂದಿದ್ದೀವಿ. ನಮ್ಮ ದಾವಣಗೆರೆಯಿಂದ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಇವತ್ತು ಫ್ರೀ ಮಾಡಿಕೊಂಡು ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ. ನಮ್ಮ ಮನೆಯವರು ಬೈಕು ಮೇಲೆ ನಿಲ್ಸಿ ಬಂದಿದ್ರು, ಬೈಕ್ ತರಕ್ಕೆ ಹೋದ್ರು. ಇಲ್ಲಿ ಬೈಕ್ ನಿಲ್ಸಕ್ಕಿದೆ.
ನೋಡಿ ಫ್ರೆಂಡ್ಸ್, ಈಗ ಹೋಗ್ತಾ ಇದ್ದೀವಿ ಕೆಳಗಡೆಗೆ. ಅಲ್ಲಿ ಇರೋರೆಲ್ಲ ಕೆಲಸ ಮಾಡ್ತಿದ್ರು ಆ ಕಡೆ ಸೈಡು. ನಾವು ಬಟ್ ಇಲ್ಲಿ ದೇವಸ್ಥಾನದಲ್ಲಿ ಯಾರೂ ಇದ್ದಿದ್ದಿಲ್ಲ, ನಾವೇ ಬಂದಿರೋದು. ಬಟ್ ಸೋಮವಾರ ಆದರೆ ತುಂಬ ಸ್ವಲ್ಪ ರಶ್ ಇರುತ್ತೆ. ನಾವು ಬಂದಿದ್ದು ಬುಧವಾರ ಅಲ್ವಾ, ಹಂಗಾಗಿ ಜನ ಏನಿರಲಿಲ್ಲ. ಆಮೇಲೆ ಒಂದಿಬ್ಬರು ಮೂವರು ಬಂದರು ಮತ್ತೆ. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಅಂತೂ ತುಂಬ ಚೆನ್ನಾಗಿತ್ತು. ಆದರೆ ಬೇರೆ ನಾವು ಹೋದಾಗ ಬಿಸಿಲು ಇರಲಿಲ್ಲ ಅಷ್ಟೊಂದು, ಸ್ವಲ್ಪ ಮೋಡ ಮುಚ್ಕೊಂಡಿತ್ತು. ವಾತಾವರಣ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿ ಕೊಳ ಇದೆ, ತೋರಿಸ್ತೀನಿ. ಬಟ್ ಅಲ್ಲಿ ಗೇಟ್ ಹಾಕಿದ್ರು, ಒಳಗಡೆ ಹೋಗಂಗಿರಲಿಲ್ಲ, ಹಾಗೆ ತೋರಿಸ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಬಾವಿ ಅನ್ಬೋದು ಇದಕ್ಕೆ, ಬಾವಿ ಕೊಳ ಅಂತಾರೆ. ನೀರಿದ್ವು ಅದರಲ್ಲಿ, ಬಟ್ ಗೇಟ್ ಹಾಕಿದ್ರು, ಹೋಗಂಗಿದ್ದಿದ್ದಿಲ್ಲ, ಹಂಗಾಗಿ ಹಾಗೆ ತೋರಿಸಿದ್ದೀನಿ. ಪಾರ್ಕ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಗ್ರೀನರಿ ತುಂಬ ಚೆನ್ನಾಗಿತ್ತು ದೇವಸ್ಥಾನದ ಮುಂದೆ.
ನೋಡಿ ಫ್ರೆಂಡ್ಸ್, ಒಳಗಡೆ ಬಂದ್ವಿ. ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇದು ಕಲ್ಯಾಣಿ ಚಾಲುಕ್ಯರ ಕಾಲದ ಮಹತ್ವಪೂರ್ಣ ಕೇಂದ್ರ ಸ್ಥಳವಾಗಿತ್ತು ಫ್ರೆಂಡ್ಸ್. ಕಲ್ಯಾಣಿ ಚಾಲುಕ್ಯರ ಕಾಲದ ದೇವಸ್ಥಾನ ಇದು ಫ್ರೆಂಡ್ಸ್, ಹನ್ನೆರಡನೇ ಶತಮಾನದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಹಳೆಯ ದೇವಸ್ಥಾನಗಳು ಅಂದರೆ ಎಷ್ಟು ಚೆನ್ನಾಗಿರುತ್ತೆ. ಒಳಗಡೆ ಅಂತ ಬಂದ್ವಿ, ತುಂಬ ತಣ್ಣಗಿತ್ತು ಫ್ರೆಂಡ್ಸ್ ಒಳಗಡೆ ದೇವಸ್ಥಾನ ಮಾತ್ರ. ಆಮೇಲೆ ಪೂಜಾರಿ ಇರಲಿಲ್ಲ, ಹಂಗಾಗಿ ನಮ್ಮ ಮನೆಯವರು ಕರ್ಕೊಂಬರಕ್ಕೆ ಹೋಗಿದ್ದರು. ಬಂದರು, ಕರೆದು ಬಂದರು. ಅವರು ಕೆಲಸ ಮಾಡ್ತಿದ್ರು ಹೊರಗಡೆ ಅಲ್ಲಿ ತೋಟದಲ್ಲಿ. ಕರೆದು ಬಂದರು, ಬರ್ತೀವಿ ಇರಿ ಅಂತ ಅಂದರು. ನೋಡಿ ಎಷ್ಟು ಚೆನ್ನಾಗಿದೆ ದೇವರು. ಕಲ್ಲೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಬಂದರು ನಮ್ಮನೆಯವರು, ಅವ್ರ ಜೊತೆ ಅವ್ರ ಹತ್ರ ಏನೋ ಮಾತಾಡ್ತಿದ್ರು, ಕೇಳ್ತಾಯಿದ್ರು. ಅವರು ಹೇಳ್ತಾಯಿದ್ರು, ಈ ದೇವಸ್ಥಾನದೆಲ್ಲ ನಾವೇ ನೋಡ್ಕೊಳ್ಳೋದು ಅಂತ ಹೇಳ್ತಾಯಿದ್ರು ಫ್ರೆಂಡ್ಸ್. ನಮ್ಮ ಮನೆ ದೇವರು ಇರೋದು ಸಂತೆಬೆನ್ನೂರ ಹತ್ರ ಹಿರೇಎಮ್ಮಿಗನೂರು ಅಂತ, ಅಲ್ಲಿ ಬರೋದು ನಮ್ಮ ಮನೆ ದೇವರು. ಬಟ್ ಆ ದೇವ್ರದ್ದು ಇಲ್ಲಿ ಮೂಲ ದೇವರು ಇರೋದು ಇಲ್ಲೇ ಫ್ರೆಂಡ್ಸ್, ಬಾಗಲಿಯಲ್ಲಿ. ಹಂಗಾಗಿ ಇಲ್ಲಿ ಇಲ್ಲಿಗೆ ನಾವು ವರ್ಷಕ್ಕೊಂಪಟ್ಟು ಎರಡು ವರ್ಷಕ್ಕೊಂಪಟ್ಟು ಬರ್ತಾ ಇರ್ತೀವಿ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗೋಕ್ಕೆ. ಯಾಕಂದರೆ ಮೂಲ ದೇವರಲ್ವ, ಹಂಗಾಗಿ ಬರಲೇಬೇಕು, ಬರ್ತಾ ಇರ್ತೀವಿ. ನೋಡಿ ಹಣ್ಣು ಕಾಯಿ ತೊಗೊಂಡು ಹೋದರು ಒಳಗಡೆ ಹಣ್ಣು ಕಾಯಿ ಮಾಡಿಸೋಕ್ಕೆ ಅಂತ.
ಶಾಮನೂರು ಶಿವಶಂಕರಪ್ಪರದು ಇದೇ ಮಂದಿಯವರು.
ನೋಡಿ, ಹಣ್ಣು ಕಾಯಿ ಮಾಡಿಸ್ಕೊಂಡು ಕೂತ್ಕೊಂಡ್ವಿ. ಅಲ್ಲೇ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಕೂತ್ಕೊಂಡ್ವಿ ಫ್ರೆಂಡ್ಸ್. ಒಂಥರ ಏನೋ ಸಂತೋಷ ಆಯಿತು. ಒಳಗಡೆ ದೇವಸ್ಥಾನದಲ್ಲಿ ಕೂತ್ಕೋಬೇಕು ಅಂದರೆ ತುಂಬ ಇಷ್ಟ ನನಗೆ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಅಲ್ಲಿ. ಆಮೇಲೆ ಹೊರಗಡೆ ಬಂದೆ. ನೋಡಿ ಫ್ರೆಂಡ್ಸ್, ಏ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅವಾಗೆಲ್ಲ ಅಲ್ವಾ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಹಳೆ ಕಾಲದ ದೇವಸ್ಥಾನಗಳು ಅಂದರೆ ಎಷ್ಟು ವರ್ಷ ಆದರೂ ಇರ್ತವೆ ಅಲ್ವಾ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ಒಂದೊಂದು ಕಂಬನೂ ಎಷ್ಟು ಡಿಸೈನ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಕೆಳಗಡೆ ಇದಾವಲ್ಲ ಇವೆಲ್ಲ ಲಿಂಗುಗಳು, ಶಿವನ ಕಲ್ಲುಗಳಿವೆಲ್ಲ ಇಟ್ಟಿದ್ರಲ್ಲಿ. ನೋಡಿ ಇದು ಕಂಬ ಎಷ್ಟು ಚೆನ್ನಾಗಿದೆ ಕಲ್ಲಲ್ಲಿ ಕೆತ್ತಿರೋದು ಫ್ರೆಂಡ್ಸ್. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಯಾರೂ ಇರಲಿಲ್ಲ ಫ್ರೆಂಡ್ಸ್, ನಾವೇ ಇದ್ದಿದ್ದು. ಹಂಗಾಗಿ ನೋಡ್ತಾ ಇದ್ದೆ ನಾನು, ಇಲ್ಲ ಜನ ಯಾರೂ ಇರಲಿಲ್ಲ. ನೋಡಿ ಇಲ್ಲೊಂದು ನಂದಿ ಇದೆ ಕಲ್ಲಿಂದು. ಅಲ್ಲಿ ದೇವ್ರ ಮುಂದೆ ಇರೋದು ತಂದಿಟ್ಟಿರೋದು, ಇದು ಮಾತ್ರ ಇಲ್ಲೇ ಇರೋದು ಇದು ನಂದಿ. ನೋಡಿ ಎಷ್ಟು ಚೆನ್ನಾಗಿದೆ ನಂದಿ ಮಾತ್ರ.
ಆಮೇಲೆ ಹೊರಗಡೆ ಬಂದೆ ಫ್ರೆಂಡ್ಸ್, ಹೊರಗಡೆ ತೋರಿಸೋಣ ನಿಮಗೆ ಅಂತ. ಇಲ್ಲಿ ನೋಡಿ ಒಂದು ಶಾಸನ ಇದೆ. ಶಾಸನ ನೋಡಿ ಎಷ್ಟು ಚೆನ್ನಾಗಿದೆ, ಬಟ್ ಅಲ್ಲಿ ಅದು ಯಾವ ಭಾಷೆ ಅಂತ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ ಶಾಸನದಲ್ಲಿ ಏನೇನೋ ಬರೆದಿದ್ದಾರೆ ಎಲ್ಲ, ಬಟ್ ನಮಗೆ ಓದೋಕ್ಕೆ ಬರಲ್ವಲ್ಲ, ಹಾಗೆ ತೋರಿಸಿದ್ದೀನಿ ಇಲ್ಲಿ. ಆಮೇಲೆ ಇನ್ನು ಈ ಊರಲ್ಲಿ ಒಂದು ಮ್ಯೂಸಿಯಂ ಇದೆ ಫ್ರೆಂಡ್ಸ್, ಅಲ್ಲಿಗೂ ಹೋಗಿದ್ದೀವಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಮ್ಯೂಸಿಯಂನ. ಅಲ್ಲಿ ಎಲ್ಲ ಶಾಸನಗಳು, ಶಿಲಾಶಾಸನಗಳು ಇದ್ದಾವೆ ಅಲ್ಲಿ ಮ್ಯೂಸಿಯಂನಲ್ಲಿ, ತೋರಿಸ್ತೀನಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ತಪ್ಪದೆ ನೋಡಿ ಎಲ್ಲರೂ. ನೋಡಿ ಹೊರಗಡೆ ಎಷ್ಟು ಚೆನ್ನಾಗಿದೆ ಅಲ್ವಾ ದೇವಸ್ಥಾನ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಸುತ್ತಲೂ ಲಿಂಗಗಳು ಇದ್ದಾವೆ, ಶಿವನ ದೇವಸ್ಥಾನಗಳಿದ್ದಾವೆ, ತೋರಿಸ್ತೀನಿ. ನಮ್ಮ ಮನೆಯವರು ಅಲ್ಲೇ ಒಳಗಡೆ ಇದ್ದರು, ಸ್ವಲ್ಪ ಫೋನ್ ಬಂದಿತ್ತು, ಹಂಗಾಗಿ ಒಳಗಡೆ ಇದ್ದರು ಅವರು. ನಾನು ಹೊರಗಡೆ ಬಂದೆ, ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಒಳಗಡೆ ಅಲ್ಲಿ ಎರಡು ಬೆಕ್ಕಿದ್ದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೂಗ್ತಾಯಿದ್ವು. ಅದೇ ಹಾಲು ಬೇಕು ಅನಿಸುತ್ತೆ, ಹಾಲು ಬೇಕು ಪಾಪ, ಅದಕ್ಕೆ ಕೂಗ್ತಾ ಇತ್ತು. ನಾವು ಬಾಳೆಹಣ್ಣು ಕೊಟ್ಟಿದ್ವಿ, ಬಟ್ ತಿನ್ನಲಿಲ್ಲ ಅದು ಬೆಕ್ಕು. ನೋಡಿ ಇಲ್ಲೊಂದಿದೆ ಶಾಸನ. ಆಮೇಲೆ ಇಲ್ಲಿ ಒಂದು ದೇವರಿತ್ತು ಫ್ರೆಂಡ್ಸ್, ಅದು ಹೆಸರು ಮಾತ್ರ ಹಾಕಿರಲಿಲ್ಲ. ಸ್ವಲ್ಪ ಕತ್ಲಿತ್ತು ಒಳಗಡೆ, ಹಂಗಾಗಿ ಝೂಮ್ ಮಾಡಿ ತೋರಿಸಿದ್ದೀನಿ. ಅದು ಹೆಣ್ಣು ದೇವರು ಅನಿಸುತ್ತೆ ಫ್ರೆಂಡ್ಸ್, ಅಷ್ಟೊಂದು ಗೊತ್ತಿಲ್ಲ, ಅಲ್ಲಿ ಹೆಸರಿರಲಿಲ್ಲ. ನೋಡಿ ದೇವಸ್ಥಾನ ಇದು ಒಳಗಡೆ ಇದೆ ದೇವರು. ನೋಡಿ ಇಲ್ಲಿ ಒಂದೆರಡು ಶಾಸನಗಳಿದ್ದಾವೆ, ಹಳೆಯ ಕಾಲದ್ದು ಫ್ರೆಂಡ್ಸು, ಚಾಲುಕ್ಯ ಕಾಲದ ವಂಶದ ಶಾಸನಗಳು ಇವೆಲ್ಲ. ಎಷ್ಟು ಚೆನ್ನಾಗಿದ್ದಾವೆ ಅಲ್ಲ ಫ್ರೆಂಡ್ಸ್. ಆಮೇಲೆ ಹೊರಗಡೆ ಬಂದಮೇಲೆ ಅಲ್ಲಿ ಬನ್ನಿ ಮರ ಇತ್ತು, ಕೂತ್ಕೊಂಡೆ ಅಲ್ಲಿ ಸ್ವಲ್ಪ ಹೊತ್ತು. ಚೆನ್ನಾಗಿ ಕಟ್ಟೆ ಎಲ್ಲ ಕಟ್ಟಿದ್ರು, ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಅಲ್ಲಿದ್ದ ಊರಿದ್ದ ನಾವು ಮೆಣಸಿನ್ಕಾಯಿ ತೊಗೊಂಬಂದಿದ್ವಿ ಫ್ರೆಂಡ್ಸ್. ಅಲ್ಲಿ ಬಾಗಿಲಲ್ಲಿ ಹಣ್ಣು ಕಾಯಿ ತೊಗೊಂಡ್ವಲ್ಲ, ಅಲ್ಲಿ ಮೆಣಸಿನ್ಕಾಯಿ ತೊಗೊಂಬಂದಿದ್ವಿ. ಅಲ್ಲಿ ಒಂದೆರಡೆರಡು ತಿಂದು ನೀರು ಕುಡಿದ್ವಿ, ಹೊಟ್ಟೆ ಹಸುವಾಗ್ಬಿಟ್ಟಿತ್ತು ಹಾಗಾಗಿ.
ನೋಡಿ ಇಲ್ಲಿ ಹಾಕಿದರೆ ಕಲ್ಲೇಶ್ವರ ಸ್ವಾಮಿ ದೇವಾಲಯ ಬಾಗಳಿ ಅಂತ. ಬಾಳ್ಗಳಿ ಬಾಳ್ಗಳಿ ಅಂತ ಇತ್ತು ಮೊದಲು ಹೆಸರು ಎಂದು ಶಾಸನದಲ್ಲಿ ಕರೆಯಲ್ಪಡುವ ಬಾಗಳಿಯ ಮಧ್ಯ ಐತ ಐತಿಹಾಸಿಕ ಯುಗದ ಒಂದು ಪ್ರಮುಖ ಅಗ್ರಹಾರವಾಗಿದ್ದು ಕಲ್ಯಾಣಿ ಚಾಲುಕ್ಯರ ಕಾಲದ ಮಹತ್ವಪೂರ್ಣ ಕೇಂದ್ರ ಸ್ಥಳವಾಗಿತ್ತು.
ನೋಡಿ ಫ್ರೆಂಡ್ಸ್, ಇಲ್ಲಿ ಲಿಂಗು ಇದೆ ಇನ್ನೊಂದು ಈಶ್ವರದ್ದು, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಸುತ್ತಮುತ್ತ ಒಂದು ಐದಾರಿದೆ, ತೋರಿಸ್ತೀನಿ. ಚೆನ್ನಾಗಿದ್ದಾವೆ ಫ್ರೆಂಡ್ಸ್ ದೇವಸ್ಥಾನ, ಕಲ್ಲುಗಳು, ಶಿವನ ದೇವಸ್ಥಾನ. ಇಲ್ಲಿ ನೋಡಿ ಒಂದು ಹುತ್ತ ಇದೆ. ಇಲ್ಲಿ ನೋಡಿ ನಾಗರ ದೇವತೆ ಇದೆ, ಹುತ್ತ ಇದೆ ಇಲ್ಲಿ, ನಾಗರ ಕಲ್ಲುಗಳು ಇದಾವೆ ಇಲ್ಲಿ. ನಾವು ಹಾಲು ತರಬೇಕಿತ್ತು, ಮರ್ತ್ಬಿಟ್ವಿ ಹಾಲು ತರೋದು. ಹಾಲು ತಂದಿದ್ರೆ ಹಾಕ್ಬೋದಿತ್ತು, ಹಾಗಾಗಿ ಹಾಲು ತರೋದೇ ಮರ್ತ್ಬಿಟ್ವಿ ಫ್ರೆಂಡ್ಸ್. ಆಮೇಲೆ ನೆನಪಾಯಿತು ಹಾಲು ತರಬೇಕಿತ್ತು ಅಂತ. ಅದು ಭಾಳ ದಿವಸದ ಮೇಲೆ ಹೋಗಿರ್ತೀವಲ್ಲ, ಮರ್ತ್ಬಿಟ್ಟಿರ್ತೀವಿ. ಹಾಗಾಗಿ ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಬಂದು ಹಾಕಬೇಕು ಹಾಲು. ನೋಡಿ ಇಲ್ಲೊಂದಿದೆ ಶಿವ. ಸುತ್ತಲೂ ಎಲ್ಲ ಗಿಡಗಳು, ಹಸಿರು ಎಲ್ಲ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್ ಪಾರ್ಕ್ನಂಗೆ. ಬಟ್ ಅಲ್ಲಿ ಒಳಗಡೆ ಬಿಡಲಿಲ್ಲ, ಪಾರ್ಕ್ ಒಳಗಡೆ ಎಲ್ಲ ಬಿಡಲ್ಲ. ನೋಡಿ ಇಲ್ಲೊಂದಿದೆ ಲಿಂಗು, ಶಿವನ ದೇವಸ್ಥಾನ. ಇಲ್ಲಿ ನೋಡಿ ಇಲ್ಲೊಂದಿತ್ತು, ಬಟ್ ಬಗ್ಗಿ ಹೋಗ್ಬೇಕಿತ್ತು. ನಮ್ಮನೆಯವರು ನಾನು ಹೋಗಲ್ಲ, ನೀನು ಹೋಗು ಒಳಗಡೆ ಅಂದರು. ಅಲ್ಲಿ ಸ್ವಲ್ಪ ಕತ್ಲಿತ್ತು, ಭಯ ಆಯಿತು. ಆದರೂ ಹೋದೆ ಒಳಗಡೆ ಬಗ್ಗಿಕೊಂಡು. ಬಗ್ಗಿ ಹೋಗ್ಬೇಕಿತ್ತು, ಅವೆಲ್ಲ ಬಡಿತಿದ್ವು ಕಲ್ಲುಗಳು ಮೇಲ್ಗಡೆ. ಅಲ್ಲಿ ಒಂದು ಶಿವ ಇತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲೊಂದಿತ್ತು, ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಅಲ್ಲಿ ಬಗ್ಗಿ ನೋಡ್ತಾ ಇದ್ದೆ, ಮ ತಲೆಗೆ ಬಡಿಯೋದು ಕಲ್ಲು, ಹಾಗಾಗಿ ಬಂದುಬಿಟ್ಟು ನಮ್ಮ ಮನೆಯವ್ರು ಅಲ್ಲಿ ಕೂತಿದ್ರು. ಇಲ್ಲಿ ನೋಡಿ ಫ್ರೆಂಡ್ಸ್, ಉಗ್ರ ನರಸಿಂಹ ದೇವರಿದೆ. ಬಟ್ ಅದು ಗೇಟ್ ಹಾಕಿದ್ರು, ಗೇಟ್ ಒಳಗೆ ಇದೆ ಇದ್ದ ಮೊಬೈಲ್ ತೊಗೊಂಡೋಗಿ ತೆಗೆದಿದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲಿ ಮೊಬೈಲ್ ಬೀಳುತ್ತೋ ಅಂತ ಭಯ ಆಗಿತ್ತು. ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟೊತ್ತಿಗೆ ಯಾರೋ ಒಬ್ಬರು ಬಂದರು, ಮತ್ತೊಬ್ಬರು ದೇವಸ್ಥಾನಕ್ಕೆ. ಅಲ್ಲೇ ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ.
ಇಲ್ಲಿದು ಎಲ್ಲ ಮುಗಿಸ್ಕೊಂಡು ಹೊಂಟಿ ಫ್ರೇ ಫ್ರೆಂಡ್ಸ್. ನೆಕ್ಸ್ಟು ಅದೇ ಮ್ಯೂಸಿಯಮ್ಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಮ್ಯೂಸಿಯಮ್ ಇದೆ, ಹೇಳಿದ್ನಲ್ಲ ಆವಾಗಲೇ ಮ್ಯೂಸಿಯಮ್ ಇದೆ. ಮ್ಯೂಸಿಯಮ್ ನೋಡಿಕೊಂಡು ಮ್ಯೂಸಿಯಮ್ ನೋಡಿಕೊಂಡು ಮನೆಗೆ ಹೋಗೋಣ ಅಂದ್ಕೊಂಡ್ವಿ. ಹಂಗಾಗಿ ಈಗ ಅಲ್ಲಿಗೆ ಹೊರಟ್ವಿ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ಲಾಗಲ್ಲಿ. ಮುಂದಿನ ಲಾಗಲ್ಲಿ ಮ್ಯೂಸಿಯಂ ತೋರಿಸ್ತೀನಿ ಫ್ರೆಂಡ್ಸ್ ಇನ್ನೊಂದು ವಿಡಿಯೋಲ್ಲಿ. Thank you so much. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. Thank you, ಧನ್ಯವಾದಗಳು ಫ್ರೆಂಡ್ಸ್.